ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿ, ಇವತ್ತು ನಾನು ಮುಂಜಾನೆಯಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇದು ಸಂಕ್ರಮಣದ ಹಿಂದಿನ ದಿನ, ಅಂದರೆ ಸೋಮವಾರ ಮತ್ತು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ನೋಡಿ, ಬೆಳಗ್ಗೆ ಬೆಳಗ್ಗೆ ಎಷ್ಟು ಚೆನ್ನಾಗಿದೆ ಪ್ರಕೃತಿ ನಮ್ಮ ಮನೆ ಹತ್ರ. ಇವಾಗ ತಾನೇ ಸೂರ್ಯ ಉದಯಿಸ್ತಾ ಇದ್ದಾನೆ. ನೋಡಿರಿ, ಎಷ್ಟು ಚೆನ್ನಾಗಿ ಎಳೆ ಬಿಸಿಲು ಬರ್ತಾ ಇದೆ. ಮಕ್ಕಳು ಕೂಡ ಜಲ್ದಿನೇ ಎದ್ದು ಆಟ ಎಲ್ಲ ಆಡ್ತಾ ಇದ್ದಾರೆ. ಈ ಥರ ಮಕ್ಕಳನ್ನ ಸ್ವಲ್ಪ ಸೂರ್ಯನ ಎಳೆ ಬಿಸಿಲಿಗೆ ಬಿಡೋದ್ರಿಂದ ಅವರ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟಿಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಸೂರ್ಯನ ಎಳೆ ಬಿಸಿಲಿನಲ್ಲಿ ವಿಟಮಿನ್ ಡಿ ಇರೋದ್ರಿಂದ ನಾವು ಮಕ್ಕಳನ್ನ ಸ್ವಲ್ಪ ಸೂರ್ಯನ ಎಳೆ ಬಿಸಿಲಿಗೆ ಆಡೋದಕ್ಕೆ ಬಿಡಬೇಕು. ನೋಡಿರಿ, ಸಂಕ್ರಮಣ ಇರೋದ್ರಿಂದ ನಾವು ಸ್ವಲ್ಪ ತಿಂಡಿ ತಿನಿಸುಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕಾಗಿ ಶೇಂಗಾ ಹೋಳಿಗೆನ ಮಾಡ್ತಾಯಿದ್ದೀವಿ. ನೋಡಿ, ಶೇಂಗಾನ ಕಾಯಿನ ಒಡ್ಕೊಂಡು ಅದನ್ನು ಹುರಿದು ಅದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸಿ, ಅಂದರೆ ಇದು ಸ್ಟಫಿಂಗಿಗೆ ಅಂತ ನಾವು ರೆಡಿ ಮಾಡ್ತಾಯಿದ್ದೀವಿ. ಹಿಟ್ಟನ್ನು ನಾದಿಟ್ಟು ಇದನ್ನು ಸ್ಟಫಿಂಗ್ ಮಾಡಿ ಇದನ್ನು ಕನಕ ತೊಗೊಂಡು ಅದರೊಳಗೆ ತುಂಬಿ ನಾವು ಶೇಂಗಾ ಹೋಳಿಗೆನ ಮಾಡಿ ಬೇಯಿಸ್ಬಿಟ್ರೆ ಶೇಂಗಾ ಹೋಳಿಗೆ ರೆಡಿ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಏನು ಸಂಕ್ರಮಣ ಅಂದರೆ ಯಾವ ರೀತಿ ಇರುತ್ತೆ ಅಂದರೆ ಫಿಕ್ಸ್ ಆಗಿ ಶೇಂಗಾ ಹೋಳಿಗೆ ಮತ್ತು ಸಜ್ಜೆ ರೊಟ್ಟಿ ಇರಲೇಬೇಕು. ಅವೆರಡು ಇದ್ರೇ ನಮ್ಮ ಕಡೆ ಸಂಕ್ರಮಣ ನಾವು ಮಾಡಿದ ಹಾಗೆ. ಸೊ ನಮ್ಮ ಸಂಕ್ರಮಣ ಅಂತಂದರೆ ಏನು ಅಂತಂದ್ರೆ, ಸೂರ್ಯ ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಕಾಲನೇ ನಾವು ಸಂಕ್ರಮಣ ಅಂತೀವಿ. ಹಾಗೂ ನಮ್ಮ ಹಳ್ಳಿ ಸೈಡ್ ಇದನ್ನು ಸುಗ್ಗಿ ಹಬ್ಬ ಅಂತಲೂ ಕರಿತೀವಿ. ಸುಗ್ಗಿ ಹಬ್ಬ ಅಂತಂದರೆ ಆ ಟೈಮಿಗೆ ಎಲ್ಲನೂ ಫಸಲು ಬಂದಿರುತ್ತೆ, ಅವೆಲ್ಲನೂ ರಾಶಿ ಎಲ್ಲ ಮಾಡ್ತಿರ್ತಾರೆ. ಸೊ ಉತ್ತರ ಕರ್ನಾಟಕ ಸೈಡ್ ಅಂತಂದರೆ ಸಂಕ್ರಮಣನ ತುಂಬ ಸ್ಪೆಷಲಾಗಿ ನಾವು ಆಚರಣೆ ಮಾಡ್ತೀವಿ. ನೋಡಿ, ಈ ಥರ ವಿಧ ವಿಧವಾದಂಥ ತಿಂಡಿ ತಿನಿಸುಗಳನ್ನೆಲ್ಲ ಮಾಡಿ ಬಗೆ ಬಗೆಯಾದಂಥ ಪಲ್ಯ, ಆಮೇಲೆ ಮೃಷ್ಟಾನ್ನ ಭೋಜನ ಅಂತಲೇ ಹೇಳ್ಬೋದು. ಎಲ್ಲ ಎಲ್ಲ ರೀತಿ ಅಡುಗೆ ಮಾಡಿ ಅದನ್ನು ಒಬ್ರಿಗೊಬ್ಬರು ವಿನಿಮಯ ಮಾಡ್ಕೋತೀವಿ ನಾವು. ವಿನಿಮಯ ಅಂತಂದ್ರೇನು ಕೊಡೋದು ಕೊಡು ತಗೊಳ್ಕೊಳ್ಳುವಿಕೆ ಅಂತೀವಿ. ಅಂದರೆ ನಾವು ಕೂಡ ಮಾಡಿ ಇನ್ನೊಬ್ರಿಗೆ ಕೊಡ್ತೀವಿ, ಇನ್ನೊಬ್ರು ಕೂಡ ನಮಗೆ ಕೊಡ್ತಾರೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಸಂಬಂಧಗಳು ಕೂಡ ಗಟ್ಟಿಯಾಗುತ್ತೆ. ಹಾಗೆ ಇವೆಲ್ಲ ಹೆಲ್ದಿಯಾಗಿರುವಂಥ ಫುಡ್ನ ತಿಂದು ಎಲ್ಲರೂ ಹೆಲ್ದಿಯಾಗಿರೋಣ ಅಂತ ನಾವು ಕೂಡ ಹೆಲ್ದಿಯಾಗಿದ್ದು ನಮ್ಮ ನೆರೆಹೊರೆಯವ್ರನ್ನೂ ಕೂಡ ನಾವು ಹೆಲ್ದಿಯಾಗಿ ಇರಿಸುವಂಥ ಒಂದು ಇದು ಹಬ್ಬ ಅಂತಲೇ ಹೇಳ್ಬೋದು. ಇದು ಎಲ್ಲರೂ ಕೂಡ ಯಾವುದೇ ಜಾತಿ ಭೇದ ಮತ ಇಲ್ಲದೆ ಎಲ್ಲರೂ ಕೂಡಿ ಸ ಆಚರಿಸುವಂಥ ಹಬ್ಬ ಇದು ನಮ್ಮ ಸಂಕ್ರಮಣ ಹಬ್ಬ. ಇದು ನಮ್ಮ ಭಾರತದಾದ್ಯಂತ ಎಲ್ಲ ಕಡೆಯೂ ಹಬ್ಬ ಹಬ್ಬನ ಆಚರಿಸ್ತಾರೆ. ಆದರೆ ಎಲ್ಲ ಕಡೆಯೂ ಒಂದೊಂದು ರೀತಿ ಹೆಸರಿಟ್ಟು ಆಚರಿಸ್ತಾರೆ. ನೋಡಿ, ಇಲ್ಲಿ ಸಜ್ಜೆ ರೊಟ್ಟಿ ಮಾಡ್ತಾಯಿದ್ದೀವಿ. ಸಜ್ಜೆ ರೊಟ್ಟಿ ಮಾಡಬೇಕಾದ್ರೆ ಹಿಟ್ಟಿಗೆ ಬಿಸಿನೀರು ಹಾಕಿ ಕಲಸ್ಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಸಿ ಸ್ವಲ್ಪ ಅಂಗೈಯಾಗುವಷ್ಟು ಬಡಿದು ಇದನ್ನು ಲಟ್ಟಣಿಗೆಯಿಂದ ತೀಡಿ ಮಾಡುವಂಥದ್ದು ಇದು ವಿಶೇಷ. ಅಂದರೆ ತೀಡಿ ಮಾಡಿದ್ರೆ ತುಂಬ ದೊಡ್ಡ ಸೈಜಲ್ಲಿ ಬರುತ್ತೆ ರೊಟ್ಟಿ. ನೋಡಿ ಯಾವ ರೀತಿ ತೀಡ್ತಾ ಇದ್ರಂತೆ. ಈ ರೀತಿ ತೀಡಿ ತೀಡಿ ರೊಟ್ಟಿ ಮಾಡಿದ್ರೆ ನಮ್ಮ ಇದಕ್ಕೆ ಮ್ಯಾಲೆ ಎಳ್ಳು ಹಚ್ಚಿ ನಾವು ಸಜ್ಜಿ ರೊಟ್ಟಿನ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಇದು. ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ ಫೇಮಸ್ ರೆಸಿಪಿ ಇದು. ಸಂಕ್ರಾಂತಿ ಅಂದ್ರೇ ಸಜ್ಜಿ ರೊಟ್ಟಿ ಅನ್ನಂಗೆ. ಸೊ ನಮ್ಮ ಕಡೆ ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತೀವಿ ನಾವು. ಯಾಕಂದರೆ ಒಬ್ಬರೊಬ್ಬರಿಗೆ ನಾವು ನೆರೆಹೊರೆಯವರಿಗೆ ಕೊಡ್ತಾ ಇರ್ತೀವಿ, ಅವ್ರು ಕೂಡ ನಮಗೆ ಕೊಡ್ತಾ ಇರ್ತಾರೆ. ಇದೆಲ್ಲ ನಮ್ಮ ಹೆಲ್ತ್ ದೃಷ್ಟಿಯಿಂದ, ನಮ್ಮ ಆರೋಗ್ಯದ ದೃಷ್ಟಿಯಿಂದ ತುಂಬ ಅನು ತುಂಬ ಒಳ್ಳೆಯದಂಥ ಫುಡ್ಗಳು ಇವೆಲ್ಲನೂ. ಶೇಂಗಾ ಹೋಳಿಗೆ ಆಗಿರ್ಬೋದು, ವಿಧ ವಿಧವಾದ ಪಲ್ಯಗಳಾಗಿರ್ಬೋದು, ಸಜ್ಜಿ ರೊಟ್ಟಿ, ಜುನುಕ ಅಂತ ಕರಿತೀವಿ, ಹಿಂಡಿ, ಬಾನ, ಆಮೇಲೆ ಬೇಯಿಸಿದಂಥ ಶೇಂಗಾ ಕಾಳು, ಅವರೆಕಾಳು, ಕಬ್ಬು, ಗೆಣಸು, ಆಮೇಲೆ ಸಿಹಿ ಪೊಂಗಲ್ಲು. ನೋಡಿ, ಇದು ಬಾರೆಹಣ್ಣು, ಸುಲಗಾಯಿ ಅಂತೀವಿ. ಇದನ್ನು ನಾವು ಭೋಗಿ ದಿನ ಬಾನ ಹಿಡಿತೀವಿ. ಇದು ಭೋಗಿ ದಿನದ್ದು. ಆಮೇಲೆ ಇಲ್ಲಿ ಅಶೋಕ ಗಿಡದ ಎಲೆಗಳನ್ನು ನಾವು ಹುಣ್ಣಿಮೆ ದಿನ ಈ ಥರ ಹೊಸಲಿಗೆ ಕಟ್ಟಿದರೆ ಮನೆಗೆ ತುಂಬ ಶ್ರೇಷ್ಠ ಶ್ರೇಷ್ಠವಾದದ್ದು, ಶ್ರೇಯಸ್ಸು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಅದನ್ನು ಕೂಡ ಕಟ್ಟಿದ್ದೀವಿ. ಈಗ ಮತ್ತೆ ಯಾಕೆ ಶೇಂಗಾ ಹುರಿಯಾಕತ್ತೀವಿ ಅಂದರೆ ನಾವು ಶೇಂಗಾ ಹಿಂಡಿ ಮಾಡೋರಿದ್ದೀವಿ. ಸಜ್ಜಿ ರೊಟ್ಟಿ ಮೇಲೆ ಹಾಕೋಕ್ಕೆ ನಮಗೆ ಅದ್ರ ಮೇಲೆ ಜಾಗನೇ ಇರಲಾರ್ದಷ್ಟು ನಾವು ಖಾದ್ಯಗಳನ್ನ ಮಾಡಿ ಹಾಕ್ತಿರ್ತೀವಿ. ಅದಕ್ಕೋಸ್ಕರ ಈಗ ಶೇಂಗಾ ಹಿಂಡಿ ಮಾಡಬೇಕು ಅಂಥೇಳಿ ಶೇಂಗಾನ ಒಡಿ ಒಡೆದು ಹುರಿತಾ ಇದ್ದೀವಿ. ಕೆಂಪಾಗುವಂಗೆ ಶೇಂಗಾ ಹುರಿದು ಅದನ್ನು ನಾವು ಶೇಂಗಾ ಹಿಂಡಿ ಮಾಡ್ತೀವಿ. ಆಮೇಲೆ ಗುರೆಳ್ಳು ಹಿಂಡಿ, ಗುರೆಳ್ಳು ಹಿಂಡಿ ಅಂತ ಒಂದು ಮಾಡ್ತೀವಿ. ಅಗಸಿ ಹಿಂಡಿ, ಅಗಸಿ, ಇದು ಅಗಸಿ. ಇದನ್ನು ಕೆಂಪಗಾಗೋ ತನಕ ಹುರಿದು ಇದಕ್ಕೂ ಕೂಡ ಸ್ವಲ್ಪ ಬೆಳ್ಳುಳ್ಳಿ, ಎಣ್ಣೆ, ಹಾಗೆ ಬಂಗಿ ಪುಡಿ ಅಂತೀವಿ ನಾವು, ಬರೀ ಮೆಣಸಿನ್ಕಾಯಿ ಪುಡಿ ಇರ್ತದಲ್ಲ, ಅದನ್ನು ಹಾಕಿ ತಿಕ್ಕಿ ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿ ಕರಿಬೇವೆಲ್ಲ ಹಾಕಿಬಿಟ್ರೆ ಅದು ನಮ್ಮದು ಅಗಸಿ ಹಿಂಡಿನೂ ಕೂಡ ರೆಡಿ ಆಗುತ್ತೆ. ನೋಡಿರಿ, ಇದು ಶೇಂಗಾ ಹಿಂಡಿ ಪ್ರಿಪರೇಷನ್ ಮಾಡ್ತಾಯಿದ್ದೀವಿ. ಈ ಥರ ಎಲ್ಲ ಸಿಪ್ಪೆ ಬಿಡಿಸ್ಕೊಂಡು ಇದನ್ನು ಮರದಲ್ಲಿ ಕೇರಿ ಎಲ್ಲ ಸೊಪ್ಪೆ ಎಲ್ಲ ತೆಗೆದು ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿತರಿಯಾಗಿಯೇ ಹಾಕ್ತೀವಿ. ಯಾಕಂದರೆ ಫೈನ್ ಪೇಸ್ಟ್ ಏನು ಮಾಡಲ್ಲ, ತರ್ತರಿಯಾಗಿ ಇದನ್ನು ರುಬ್ಬಿ ತೆಗೆದು ಇದಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಪುಡಿ, ಸ್ವಲ್ಪ ಎಣ್ಣೆ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಕೊತ್ತಂಬರಿ ಇದೆಲ್ಲ ಹಾಕಿ ತಿಕ್ಕಿ ಮಾಡಿಬಿಟ್ರೆ ಶೇಂಗಾ ಹಿಂಡಿ ರೆಡಿ ಆಗುತ್ತೆ ನೋಡಿರಿ. ಈ ಥರ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ ಸಂಕ್ರಮಣ ಅಂತಂದರೆ ವಿಶೇಷವಾದಂಥ ಹಬ್ಬ ಇದು. ಇದು ಎಲ್ಲ ರೀತಿಯ ತಿಂಡಿ ತಿನಿಸುಗಳನ್ನು ಮಾಡುವಂಥ ಹಬ್ಬ. ಸ್ವಲ್ಪ ಮಾಡೋದಕ್ಕೆ ಕಷ್ಟ ಆದ್ರೂ ತುಂಬ ನಾವು ಇಂಟ್ರೆಸ್ಟ್ಲೇ ಮಾ ಇಂಟ್ರೆಸ್ಟ್ ಕೊಟ್ಟು ಮಾಡಿದರೆ ಏನು ಕಷ್ಟ ಅನ್ಸೋಂಗಿಲ್ಲ. ವರ್ಷ ಪೂರ್ತಿ ನಾವು ಆ ಕೆಲಸ ಈ ಕೆಲಸ ಅಂತ ಹೇಳಿ ಓಡಾಡೋ ಟೈಮ್ ಇರ್ತೈತಿ. ಆದರೆ ಈ ಹಬ್ಬ ಏನೈತಿ ಸಂಕ್ರಮಣ ಹಬ್ಬದಾಗ ನಾವು ಎಲ್ಲ ಫಸಲು ಬಂದಿರ್ತೈತಿ, ಎಲ್ಲನೂ ನಾವು ಸರಿಯಾಗಿ ನಮ್ಮ ಹೆಲ್ತ್ ಅನುಗುಣವಾಗಿ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋ ದೃಷ್ಟಿಯಿಂದ ಇದೆಲ್ಲ ಮಾಡಿ ನಾವು ತಿಂತಾ ಹೋದರೆ ನಮ್ಮ ಆರೋಗ್ಯಕ್ಕೂ ತುಂಬ ಹೆಲ್ತಿ. ಆಮೇಲೆ ಈ ಎಳ್ಳಾಗಿರ್ಬೋದು, ಎಳ್ಳು ಬೆಲ್ಲ ಎಲ್ಲ ತೊಗೊತೀವಲ್ಲ ಸಂಕ್ರಮಣಕ್ಕೆ, ಅದಾಯಿತು. ಇದು ಎಲ್ಲ ತಿಂಡಿ ತಿನಿಸು ಎಲ್ಲ ನಮ್ಮ ಹೆಲ್ತಿಗೆ ಯಾವ ರೀತಿ ಇಂಪಾರ್ಟೆಂಟ್ ಅಂತಂದರೆ, ಈ ಚಳಿಗಾಲ ಇರ್ತೈತೆ ಆಲ್ಮೋಸ್ಟ್. ಚಳಿಗಾಲದಲ್ಲಿ ನಮಗೆ ಸ್ಕಿನ್ ಎಲ್ಲ ಒಂಥರ ಅಲರ್ಜಿ ಥರನೂ ಆಗಿರುತ್ತೆ ಅಥವಾ ಶುಷ್ಕತೆ ಆಗಿರ್ತೈತೆ. ಅಂದರೆ ಮಾಯ್ಶ್ಚರೈಸ್ ಇರಲ್ಲ, ಸ್ವಲ್ಪ ಸ್ಕಿನ್ ಎಲ್ಲ ಒಡ್ದಂಗೆ ಒಡ್ದಂಗೆ ಆಗಿರುತ್ತೆ. ಸೊ ಇಂಥ ಟೈಮ್ನಾಗ ಇವೆಲ್ಲ ಫುಡ್ಸ್ ನಾವು ತಿನ್ನೋದ್ರಿಂದ ಅದರಲ್ಲಿರುವಂಥ ಫ್ಯಾಟಿ ಫ್ಯಾಟಿ ಆಸಿಡ್ಸ್ ಆಗಲಿ, ಪ್ರೋಟೀನ್ಸು ಪ್ರತಿಯೊಂದು ನಮ್ಮ ದೇಹಕ್ಕೆ ಹೆಚ್ಚಿನವಾದಂಥ.
ಮಾಯ್ಶ್ಚರೈಸೇಷನ್ ನೀಡುತ್ತೆ. ಹಾಗೆ ಐರನ್ನು, ಫಾಲಿಕ್ ಆ್ಯಸಿಡು, ವಿಟಮಿನ್ಸು ಪ್ರತಿಯೊಂದು ನಮಗೆ ಸಪ್ಲೈ ಆಗಿ ಹೆಲ್ತ್ ಇನ್ನೂ ಸ್ವಲ್ಪ ಚೆನ್ನಾಗಾಗುತ್ತೆ. ಸೊ ಅದಕ್ಕೋಸ್ಕರ ಅವೆಲ್ಲ ತಿನ್ನೋದು. ಇದು ನೋಡಿರಿ, ನಾವು ಏನು ಮಾಡಾಕತ್ತೀವಿ ಅಂತಂದ್ರೆ ಈಗ ವಿಧ ವಿಧವಾದಂಥ ಪಲ್ಯಗಳನ್ನ ಮಾಡ್ತಾಯಿದ್ದೀವಿ, ಅಂದರೆ ಬಾಜಿಗಳು. ಯಾಕಂದರೆ ಈ ಸಜ್ಜಿ ರೊಟ್ಟಿ ಮ್ಯಾಲೆ ಹಾಕೋ ಸಂಬಂಧ ನಾವು ವಿಧ ವಿಧವಾದಂಥ ಪಲ್ಯಗಳನ್ನ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಗಾರ್ನಿಷ್ ಮಾಡ್ತಿದ್ದೀವಿ ಅಂತ. ನಾವು ಇಷ್ಟೆಲ್ಲ ಥರದ ವೆರೈಟಿ ಅಡುಗೆ ಮಾಡಿರ್ತೀವಿ ನೋಡಿ. ನಾವು ಕುಂಬಳಕಾಯಿ ಪಲ್ಯ, ಪಂಪ್ಕಿನ್ ಸೀಡ್ಸ್, ಪಂಪ್ಕಿನ್ ಅಂತಿರಲ್ಲ ಅದು, ಇದು ಕಾಳು ಪಲ್ಯ, ಅವರೆಕಾಯಿ ಪಲ್ಯ. ನೋಡಿರಿ ಇಷ್ಟೆಲ್ಲ ಮಾಡಿ ನೆರೆಹೊರೆಯವ್ರಿಗೆಲ್ಲ ಕೊಡು ತಗೋ ತೊಗೊಳ್ಳೋಕೆ ಮಾಡ್ತೀವಿ ನಾವು. ಅವ್ರು ನಮಗೆ ಕೊಡ್ತಾರೆ, ನಾವು ಅವ್ರಿಗೆ ಕೊಡ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ ಹೆಲ್ದಿಯಾಗಿರುವಂಥ ಫುಡ್ನ ನಾವು ತಿಂದು ನಮ್ಮ ದೇಹ ಆರೋಗ್ಯ ಹೆಂಗೆ ಕಾಪಾಡ್ಕೋತೀವಿ, ಆ ಥರ ನಮ್ಮ ನೆರೆ ಹೊರೆಯವರು ನಮ್ಮ ಜೊತೆ ಚೆನ್ನಾಗಿರಲಿ, ಅವ್ರು ಕೂಡ ಹೆಲ್ದಿಯಾಗಿರಲಿ ಅನ್ನೋದೇ ಇದ್ರ ಭಾವನೆ. ಸೊ ನೋಡಿರಿ, ಎಲ್ಲ ಹಿಂಡಿ ಹಾಕ್ತಾಯಿದ್ವಿ. ಪ್ರತಿ ನಾವು ಕೂಡ ಚೆನ್ನಾಗಿದ್ದು ನಮ್ಮ ಜೊತೆ ಇರೋರು, ನಮ್ಮ ಸುತ್ತಮುತ್ತ ಇರೋರು ಕೂಡ ಚೆನ್ನಾಗಿರಲಿ ಅನ್ನುವಂಥ ಭಾವನೆಯಿಂದ ನಾವು ಇದನ್ನು ಕೊಡ್ತೀವಿ. ಸೊ ಇದನ್ನು ಕೊಡೋದ್ರಿಂದ ಅವ್ರಿಗೆ, ನೆರೆ ಹೊರೆಯವ್ರಿಗೆ, ನಮಗೆ ಕೂಡ ಸಂಬಂಧ ಕೂಡ ಗಟ್ಟಿಯಾಗಿರುತ್ತೆ. ಒಳ್ಳೆ ಒಳ್ಳೆ ರಿಲೇಷನ್ ಬಿಲ್ಡ್ ಮಾಡ್ಕೊಳ್ಳೋಕ್ಕೂ ಇದು ನಮಗೆ ಸಹಾಯ ಮಾಡುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಖಡಕ್ ಸಜ್ಜಿ ರೊಟ್ಟಿ, ಬಾನ, ಕಾಳು ಪಲ್ಯ, ತೊಗರಿಕಾಯಿ ಪಲ್ಯ, ಅವರೆಕಾಯಿ ಪಲ್ಯ, ಕುಂಬಳ ಪಲ್ಯ, ಬದ್ನೆಕಾಯಿ ಪಲ್ಯ, ಎರಡು ಥರ ಹಿಂಡಿ, ಬಾನ, ಆಮೇಲೆ ಉಳ್ಳಾಗಡ್ಡಿ ಒಂದು ಇಡ್ತೀವಿ ಮೇಲೆ, ಆಮೇಲೆ ಮೂಲಂಗಿ ಇವೆಲ್ಲ ಕಟ್ ಮಾಡಿಡ್ತೀವಿ. ರೀ ಈ ಥರ ಇದು ಉಳ್ಳಾಗಡ್ಡಿ, ಇದು ಸಿಪ್ಪೆ ಸಹಿತ ಈ ಥರ ಇರುತ್ತಲ್ಲ, ಅದರಿಂದನೂ. ಆಮೇಲೆ ಇದು ಕುಸ್ರಳು ಅಂತೀವಿ ನಾವು, ಕುಸ್ರೆಳ್ಳು. ನಮ್ಮ ಉತ್ತರ ಕನ್ನಡ ಸೈಡ ಕುಸ್ರೆಳ್ಳು ಅಂತಾರೆ. ಕುಸ್ರೆಳ್ಳು, ಎಳ್ಳು, ಬೆಲ್ಲ ಇದೆಲ್ಲನೂ ನೋಡಿರಿ. ಕರ್ಚಿಕಾಯಿ ಮಾಡಿ ಹುರಕ್ಕಿ ಕರ್ಚಿಕಾಯಿ ಅಂತೀವಿ. ಇದು ಶೇಂಗಾ ಹೋಳ್ಗೆ, ಆಮೇಲೆ ಸಜ್ಜೆ ರೊಟ್ಟಿ, ಇಷ್ಟೆಲ್ಲ ವೆರೈಟಿ ಆಫ್ ವೆರೈಟಿ ಅಡುಗೆ ಮಾಡೀವಿ ನೋಡಿರಿ. ಇದೆಲ್ಲ ಮಾಡಿ ನಾವು ದೇವರಿಗೆ ಪೂಜೆ ಮಾಡಿ ದೇವರಿಗೆ ನಾವು ನೈವೇದ್ಯ ಮಾಡ್ತಾಯಿದ್ದೀವಿ. ಇದು ಸಂಕ್ರಮಣದ ದಿನ ಎಲ್ಲನೂ ಮನೆಯೆಲ್ಲ ಗುಡಿಸಿ, ಒರೆಸಿ, ಸಾರಿಸಿ, ಸ್ನಾನ ಎಲ್ಲ ಮಾಡಿ ಆದಮೇಲೆ ನಾವು ದೇವ್ರ ಪೂಜೆ ಮಾಡ್ತಾಯಿದ್ದೀವಿ. ದೇವ್ರ ಪೂಜೆ ಮಾಡಿ ಇದು ಎಲ್ಲನೂ ನಾವು ಏನು ಅಡುಗೆ ಮಾಡೀವಲ್ಲ ಎಲ್ಲನೂ ನಾವು ನೈವೇದ್ಯ ಹಿಡಿಬೇಕು. ಹಾಗೂ ನಾವು ಇವತ್ತು ಸೂರ್ಯದೇವನನ್ನು ಆರಾ ಆರಾಧಿಸುವಂಥ ದಿನ. ಸೊ ಅದಕ್ಕಾಗಿ ನಾವು ಪೊಂಗಲ್ನ ಮಾಡಿದ್ದೀವಿ. ಪೊಂಗಲ್ ಸೂರ್ಯದೇವನಿಗೆ ನೈವೇದ್ಯ ಮಾಡೋ ಸಂಬಂಧ ಪೊಂಗಲ್ ಕೂಡ ಮಾಡಿದ್ದೀವಿ. ನೋಡಿ, ಪೊಂಗಲ್ ಅಂತಂದರೆ ಪಾಯಸ, ಗೋಧಿ ಗೋಧಿ ಹುಗ್ಗಿನೂ ಅಂತ ಹೇಳ್ತೀವಿ, ಅದು ಸ್ವೀಟ್ ಪೊಂಗಲ್ ಅಂತಲೂ ಹೇಳ್ತೀವಿ. ನೋಡಿ, ಪೊಂಗಲ್ ಮಾಡಿದ್ವಿ. ಸಂಕ್ರಾಂತಿ ಅಂದರೆ ಪೊಂಗಲ್ ಇದ್ದೇ ಇರಬೇಕು, ಅದಕ್ಕೋಸ್ಕರ ಪೊಂಗಲ್ ಕೂಡ ಮಾಡಿದ್ವಿ. ಇದನ್ನು ನಾವು ದೇವ್ರ ಮುಂದೆ ಇಟ್ಟು ದೇವರಿಗೆ ನೈವೇದ್ಯ ಹಿಡಿತಾ ಇದ್ದೀವಿ. ಇದು ಆಗಿತ್ತು ನಮ್ಮದು ವ್ಲಾಗ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಭೇಟಿಯಾಗೋಣ. Thank
Thank you for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye, take care.